ನಮಸ್ತೆ.
ಡೌನ್ ಮಾಡಿರ.
ಎಲ್ಲರೂ ಇವತ್ತು ನಮ್ಮ ಖಾದಲ್ ಚಿತ್ರದ ಮುಹೂರ್ತಕ್ಕೆ ನೀವೆಲ್ಲರೂ ಕೂಡ ಬಂದಿರೋದು ನಮಗೆ ತುಂಬ ಸಂತೋಷ ತಂದಿದೆ.
ಜೋರ ಮಾತಾಡಿ.
ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ಇವತ್ತು ಚೇತನ್ ಸಾರು ಮತ್ತು ಸುರೇಶ್ ಸರು ಬಂದಿತ್ತು. ಸುರೇಶ್ ಸರ್ ಕ್ಲಾಪು ಮತ್ತು ಚೇತನ್ ಸಾರು ಕ್ಯಾಮ್ರಾ ಸ್ವಿಚ್ ಆನ್ ಮಾಡಿದ್ದು ನನಗೆ ತುಂಬ ಸಂತೋಷ ಆಗಿದೆ. ಅವರು ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಚಿತ್ರ ಖಾದಲ್ ಚಿತ್ರಕ್ಕೆ. ನಿನ್ನೆ ಇದ್ರು.
ಸಿನಿಮಾ ಬಗ್ಗೆ ಮಾತಾಡಿ.
ಖಾದಲ್ ಸರ್, ಇದು ಖಾದಲ್ ಕತೆ ನನಗೆ 3-4 ವರ್ಷದಿಂದ ಈ ಕತೆ ಸ್ಕ್ರಿಪ್ಟು ನಾವು ಮಾಡ್ತಾ ಬಂದದ್ದು. ಟೋಟಲ್ ನನ್ನ 4 ಸ್ಕ್ರಿಪ್ಟ್ಗಳು ನನ್ನ ಹತ್ರ ಈಗ ಆಲ್ರೆಡಿ ರೆಡಿ ಇದ್ದಾವೆ. ಅದರಲ್ಲಿ ಖಾದಲ್ ನಾನು ಎತ್ಕೊಂಡಂದ್ರೆ ಇದು ತುಂಬ ವರ್ಷದಿಂದ ನನಗೆ ಕೊರೀತಾ ಇತ್ತು. ಇದು ಒಂದು ಒಳ್ಳೆ ಪರಿಶುದ್ಧವಾದ ಲವ್ ಸ್ಟೋರಿ ಇದು. ಎಲ್ಲರೂ ಈಗಿನ ಕಾಲದಲ್ಲಿ ಗನ್ನು ಅಥವಾ ಲಾಂಗು ಈ ಥರದಲ್ಲಿ ಬೇಸಲ್ಲಿ ಹೋಗ್ತಾ ಇರುವಂಥ ಟೈಮಲ್ಲಿ ಯಾಕೆ ಒಂದು ಗುಲಾಬಿ ಇಟ್ಕೊಂಡು ಒಂದು ಲವ್ ಸ್ಟೋರಿ ನಾವು ಕೊಡಬಾರ್ದು ಅಂತ ಅಂದ್ಕೊಂಡು ಒಂದು ನಮ್ಮ ಚಿತ್ರತಂಡದೆಲ್ಲ ಸೇರ್ಕೊಂಡು ಒಂದು ಟೀಮೆಲ್ಲ ಸೇರ್ಕೊಂಡು ನಾವು ಡಿಸ್ಕಸ್ ಮಾಡಿದಾಗ, ಹೌದು ಇದೊಂದು ಒಳ್ಳೆ ಸ್ಟೋರಿ ಆಗುತ್ತೆ, ಒಳ್ಳೆ ಲವ್ ಸ್ಟೋರಿ ಆಗುತ್ತೆ ಅಂತ ಅಂದ್ಕೊಂಡು ಈ ಖಾದಲ್ ಚಿತ್ರನ ಕೈಗೆತ್ಕೊಂಡಿದ್ದೀವಿ. ಇದು ಬರೀ ವಿಜಯದೀಪ ಪಿಕ್ಚರ್ಸ್ ಅಲ್ಲಿ ನಾವು ಒಬ್ಬನೇ, ಅಂದ್ರೆ ದೀಪಿಕಾ ಒಬ್ಬರೇ ಅದರಲ್ಲಿ ಪ್ರೊಡ್ಯೂಸರ್ಸ್ ಇಲ್ಲ, ಅವ್ರು ಮೇನ್ ಆಗಿರ್ತಾರೆ. ಇದರಲ್ಲಿ ತುಂಬಾ ಜನ ಅವರ ಆರ್ಥಿಕ ಹಣದ ಸಹಾಯಗಳು ಇದೆ ಇದರಲ್ಲಿ. ಹಾಗಾಗಿ ಈ ಚಿತ್ರ ಅದ್ಭುತವಾಗಿ ಮ್ಯೂಸಿಕಲಿ ಹಾಗೂ ಕಥೆಯಲ್ಲಿ ಕೂಡ ಬರುತ್ತೆ ಅನ್ನೋದು.
ಎಲ್ಲೆಲ್ಲಿ ಶೂಟಿಂಗ್?
ಖಾದಲ್ ತಮಿಳ್ ವರ್ಡ್ ಅಲ್ವಾ? ಸೊ
ಮೇಡಮ್, ತಮಿಳ್ ವರ್ಡು ಅಂತ ಅನ್ನೋದು ನಿಮ್ಗೆ ಏನಾದ್ರು ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಅಲ್ಲ, ಆ ಟೈಟಲ್ ಯಾಕೆ ಅಂತ?
ಆ ಟೈಟಲ್ ಅಪ್ಪಟ ಕನ್ನಡ ಅದು. ಖಾದಲ್ ಅಂದ್ರೆ ಪ್ರೀತಿ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತು, ಆದ್ರೆ ಯಾರಿಗೂ ಕೂಡ ಗೊತ್ತಿಲ್ಲ ಅದು ಖಾದಲ್ ಅನ್ನೋದು ಕನ್ನಡ ವರ್ಡ್ ಅಂತ. ಸೊಲ್ಲು, ಖಾದಲ್ ಇವೆಲ್ಲ ಅಪ್ಪಟ ಕನ್ನಡ ವರ್ಡ್. ಇದಾಗುತ್ತೆ.
ವಿಜಯ್ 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 ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದಾರೆ?
ಸರ್, ಶೂಟಿಂಗ್ ಬಂದು ಬ್ಯಾಂಗ್ಳೂರು ಆಲ್ಮೋಸ್ಟ್ 70% ಬ್ಯಾಂಗ್ಳೂರಲ್ಲೇ ಆಗುತ್ತೆ. ಇನ್ನು 30% ಹಾಸನ್ನು, ಮಂಡ್ಯ ಈ ಸರೌಂಡಿಂಗ್ ಎಲ್ಲ.
ಸಾಂಗ್ಸ್ ಎಷ್ಟು?
ಸಾಂಗ್ಸ್ ಈಗ 6 ಸಾಂಗ್ಸ್ ಇದೆ. ಈಗ ಆಲ್ರೆಡಿ ಒಂದು ಸಾಂಗ್ಸ್ ಎಲ್ಲ ಫುಲ್ ಆಗಿದೆ. ಪಬ್ ಸಾಂಗು ತುಂಬ ಅದ್ಭುತವಾಗಿ ಬಂದಿದೆ ಆ ಸಾಂಗ್ಸು. ಜೊತೆಗೆ ಇನ್ನು ಈಗ ಆಲ್ರೆಡಿ 3 ಮೆಲೋಡಿ ಸಾಂಗ್ಸ್ ಆಲ್ರೆಡಿ ಕಂಪೋಸ್ ಆಗಿದೆ. ಪುನೀತ್ ಆರ್ಯ ಅವರು ಸಾಂಗ್ಸ್ ಮೆಲೋಡಿ ಸಾಂಗ್ಸ್ ಬರೀತಾ ಇದ್ದಾರೆ. ಕಿತ್ತನಾಥ್ ಸರ್ ಒಂದು ಒಳ್ಳೆ ಟ್ಯೂನ್ ಕೊಟ್ಟಿದ್ದಾರೆ ನಮಗೆ. ಈ ವರ್ಷದಲ್ಲಿ ನನಗೆ ತುಂಬ ಅನಿಸ್ತಿದೆ ಖಾದಲ್ ಮ್ಯೂಸಿಕ್ ತುಂಬ ಅದ್ಭುತವಾಗಿ ಹಿಟ್ಟಾಗುತ್ತೆ ಅನ್ನೋದು ನನ್ನ ಆಸೆ.
ಬೇರೆ ಯಾರಿದ್ದೀರಾ?
ಸುಗ್ರೀವ್ ಅವರು ಇದರಲ್ಲಿ ನಾಯಕ ನಟನಾಗಿ ಅಭಿನಯಿಸ್ತಾ ಇದ್ದಾರೆ. ಜೊತೆಗೆ ಗೀತಾ ಮೇಡಮ್ ಅವರು ಇದರಲ್ಲಿ ನಾಯಕ ನಟಿಯಾಗಿ ಅಭಿನಯಿಸ್ತಾ ಇದ್ದಾರೆ. ಇನ್ನೊಂದು ಸೆಕೆಂಡ್ ಹೀರೋ ಆಗಿ ಇನ್ನೊಬ್ರು ಬರ್ತಾರೆ, ಬಟ್ ಅದು ಇನ್ನೂ ಕೂಡ ನಾವು ಹುಡುಕಾಟದಲ್ಲಿ ಇದ್ದೀವಿ. ಇನ್ನೂ ತುಂಬಾ ಪೋಷಕ ಕಲಾವಿದರದ್ದು ಹುಡುಕಾಟದಲ್ಲಿ ಇದ್ದೀವಿ. ನೆಕ್ಸ್ಟ್ ಮುಂದೆ ನಾವು ಅದನ್ನ ಅಪ್ಡೇಟ್ ಕೊಡ್ತೀವಿ.
ಟ್ರಯಾಂಗಲ್ ಲವ್ ಸ್ಟೋರಿ ಇರುತ್ತೆ.
ಸಿನಿಮಾ ನೋಡಿ.
ಇಲ್ಲ,
ಅಲ್ಲ, ಸೆಕೆಂಡ್ ಹೀರೋ ಅಂತ ಹೇಳಿದ್ರಲ್ಲ ಹಾಗೆ.
ಅದು ಯಾಕೆ ಇರ್ತಾರೆ ಅಂತ ಗೊತ್ತಾಗತ್ತೆ, ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಇದರಲ್ಲಿ ವಿಲನ್ ಗಿಲನ್ ಯಾರಿಲ್ಲ.
ವಿಲನ್ ಅನ್ನೋದು ಯಾವುದೂ ಇಲ್ಲ. ಕತೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾರು ವಿಲನ್ ಆಗ್ತಾರೆ, ಯಾರು ಏನು ಅನ್ನೋದು ಕತೆಯಲ್ಲೇ ಸಸ್ಪೆನ್ಸ್.
ಒಟ್ಟಿನಲ್ಲಿ ಇಬ್ಬರು ಇಬ್ಬರು ಹೀರೋಯಿನ್. ಈಗ ಹೇಳ್ತಾ ಇದ್ರೆ ಮೊದಲೇ ಅನ್ಕೊಂಡಿದ್ರೆ ಇಬ್ಬರು ಹೀರೋಯಿನ್.
ಇಲ್ಲ ಇಲ್ಲ, ಮೊದ್ಲಿಂದ ಕತೆಯಲ್ಲೇ ಇದೆ ಅದು.
Because it's a basically Tamil word.
ಹಾಗಾಗಿ ನೀವು ಆ ಕತೆ ಸಿನಿಮಾ ಬಂದ್ಮೇಲೆ ನೋಡಿದ್ರೆ ಗೊತ್ತಾಗತ್ತೆ ಏನು, ಯಾರು ವಿಲನ್, ವಿಲನ್ ಇಲ್ವಾ, ವಿಲನ್ ಇದಾರ ಇಲ್ವಾ ಅನ್ನೋದು ಕತೆ ನೋಡಿದ್ಮೇಲೆ ಗೊತ್ತಾಗುತ್ತೆ, ಫಿಲಮ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಅವ್ರು ಕನ್ನಡ ವರ್ಡ್ ಅಂತ ಹೇಳ್ತಾರೆ. ಅದೇ ಹೇಳಿ, ನನಗೆ ಗೊತ್ತು ಖಾದಲ್ ತಮಿಳ್ ವರ್ಡ್ ಅಂತ.
ಇರೋದು ವಿಲನ್ ಥರ
ಒಬ್ರು ಹೀರೋಯಿನ್ ಅಂತಲ್ಲ, ಇಬ್ರು ಹೀರೋ ಅಂತ ಹೇಳಿದ್ರು. ಹೀರೋಯಿನ್ ಹೇಳೇ ಇಲ್ಲ ನಾವು.
ಅಲ್ಲಲ್ಲ, ಪಾಪ ಅವ್ರಿಗೂ ಏನಿಲ್ಲ
ಯಾವಾಗ ಅಂತ ಹೇಳಿದ್ರು.
ಕೊಡಿ, ಬೇರೆ ಮಾತು
ಮೇಡಮ್ ಅವ್ರು ಹೇಳಿದ ಖಾದಲ್ ಅಂತ ನಾನು ಅಷ್ಟೇ ಇದು ಮಾಡಿಕೊಂಡೆ. ಸರ್ ತಮಿಳ್ ಇದಲ್ಲ ಅಂದೆ. ಇಲ್ಲ ಸರ್, ಇದು ಕನ್ನಡ ಅಂದ್ಮೇಲೆ ಗೊತ್ತಾಯಿತು.
ಮಾತಾಡ.
ಆಮೇಲೆ ಎಲ್ಲ ಹೊಸಬರಿದ್ದಾರೆ, ಹೊಸಬ್ರಿಗೆ ಸಪೋರ್ಟ್ ಮಾಡಿ. ತುಂಬ ಜನ ಫಿಲಮ್ ಇಂಡಸ್ಟ್ರಿಲಿ ಬರಬೇಕು ಅಂದ್ಬಿಟ್ಟು ತುಂಬ ಕಾಯ್ತಾ ಇರ್ತಾರೆ. ಚಾನ್ಸ್ ಕೊಟ್ಟಿದ್ದಾರೆ ನಮ್ಮ ಪ್ರೊಡ್ಯೂಸರ್ ಸರ್.
ಹಾ, ಮಗಳು ಆ ಕಡೆ ಕರ್ಕೊಂಡು ಹೋಗಿ.
ಈಗ ಖಾದಲ್ ಫಿಲಮ್ ಅಂದ್ಬಿಟ್ಟು ನಮ್ಮ ಡೈರೆಕ್ಟ್ ಸರು ಆಮೇಲೆ ಪ್ರೊಡ್ಯೂಸರ್ ಎಲ್ಲ ಒಳ್ಳೆ ಲವ್ ಸ್ಟೋರಿ ಮಾಡ್ತಾ ಇದ್ದಾರೆ ಅಂತ ಎಲ್ಲ. ಆಮೇಲೆ ಒಂದು ಹಾಡು ಕೇಳಿದೆ ನಾನು, ತುಂಬ ಚೆನ್ನಾಗಿತ್ತು ಹಾಡೋದು, ತುಂಬ ಇಷ್ಟ ಆಯ್ತು ಹಾಡು. ಓಕೆ, ದೇವ್ರು ಒಳ್ಳೇದು ಮಾಡಲಿ, ಬೆಸ್ಟ್ ಆಫ್ ಲಕ್.
ನಾನು ಯಾವ ಪ್ರೆಸ್ ಮೀಟ್ಗೂ ಬರಲ್ಲ, ಯಾಕಂದರೆ ಮೋಕ್ಷ ಚೆನ್ನಾಗಿ ಗೊತ್ತು. ನಾನು ಯಾಕೆ ಇದು ಬಂದಿದ್ದೀನಿ ಅಂದರೆ ವಿಜಯ್ಗೋಸ್ಕರ ಬಂದಿದ್ದೀನಿ. ಯಾಕಂದರೆ ಯಾರಾದರೂ ಏನಾದ್ರು ಒಂದು ಮಾಡ್ತಾರೆ ಅಂದಾಗ ನಮ್ಮ ಕೈಲ ಏನಾಗುತ್ತೋ ಸಹಾಯ ಮಾಡೋಣ ಅಂತ. ಇದು ಹೊಸ ಪ್ರಯೋಗ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ನಾನು ಒಂದು ಮನವಿ, ದಯವಿಟ್ಟು ಇದ್ರಲ್ಲಿ ಏನೇ ಹೆಚ್ಚು ಕಮ್ಮಿ ಆಗಿದ್ರು ಬೇಕಾದ್ರೆ ನೀವು ಅವ್ರಿಗೆ ಹೇಳಿ ಹಿಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ. ಯಾಕಂದ್ರೆ ಯಾರೂ ಸ್ಟಾರ್ಟಿಂಗಲ್ಲೇ ಪರ್ಫೆಕ್ಟ್ ಆಗಿರಲ್ಲ, ನೀವು ಬೇಕಾದ್ರೆ ತಿದ್ಬೋದು. ಯಾಕಂದ್ರೆ ಮಾಧ್ಯಮ ಇದ್ರೇ ಇವತ್ತಿನ ದಿವಸ ಎಲ್ಲ ನಿಲ್ಲೋದಕ್ಕೆ ಚಾನ್ಸ್ ಅನ್ನೋದು ನಮ್ಮ ಯಜಮಾನ್ರು ಅಂಬರೀಷ್ ಅವ್ರ ಇಂದ ತಿಳ್ಕೊಂಡಿದ್ದು. ಅವ್ರು ಎಷ್ಟೇ ಕೂಗಾಟ ಆಡಿದ್ರು ಮಾಧ್ಯಮದವ್ರು ಅಂದರೆ ಏಯ್ ಕರೆಯ ಒಳಗಡೆ ಅನ್ನೋದು. ಹಂಗೆ ನೀವೆಲ್ಲರೂ ಸೇರಿ ದಯವಿಟ್ಟು ಪ್ರೋತ್ಸಾಹ ಕೊಡಿ, ಅವ್ರಿಗೆ ಉತ್ತೇಜನ ಕೊಡಿ. ಇದು ಚೆನ್ನಾಗಿ ಆಗೋದಕ್ಕೆ ನೀವೆಲ್ಲರೂ ಕಾರಣರಾಗಿ ಆಗಬೇಕು ಮತ್ತು ಇದು ಚೆನ್ನಾಗಿ ಬರಬೇಕು. ನಮ್ಮ ಸುರೇಶ್ ಅವರು ಎಲ್ಲರ ಹತ್ರನೂ ವಿಷಯನ ತಿಳ್ಕೊಂಡು ಏನು ಮಾಡ್ಬೋದು ಹೆಂಗೆ ಮಾಡ್ಬೋದು ಅಂತ ತಿಳ್ಕೊಂಡು ನಿಧಾನವಾಗಿ ಅದರಲ್ಲಿ ಏನಾದ್ರು ಬದಲಾವಣೆ ಇದೆ ಮೊದಲೇ ಮಾಡಿಕೊಂಡು ಉತ್ತಮವಾದ ಚಿತ್ರ ಕೊಟ್ಟರೆ ಇನ್ನೂ ನೀವು ಇನ್ನೊಂದು 4-5 10 ಚಿತ್ರ ಮಾಡಿ ತುಂಬ ಜನಕ್ಕೆ ಊಟ ಕೊಡ್ಬೋದು ಅನ್ನೋ ನನ್ನ ಉದ್ದೇಶ. ಯಾಕಂದರೆ ಒಂದು ಚಿತ್ರ ನಿಂತ್ಕೊಂಡ್ರೆ ನೂರಾರು ಜನ ಸಂಸಾರ ಬೆಳೆಯುತ್ತೆ, ಊಟ ಮಾಡ್ತಾರೆ, ಇಂಪಾರ್ಟೆಂಟು. ಯಾಕಂದ್ರೆ ಇವತ್ತಿನ ದಿವಸ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಇದು ಯಾಕೆ ಅನ್ನೋ ವಿಚಾರಗಳು ನಮ್ಗೆ ಗೊತ್ತಿಲ್ಲ. ಆದರೆ ನಾನು ಎಲ್ಲ ಪ್ರೇಕ್ಷಕರಲ್ಲಿ ಕೈ ಮುಗಿಯೋದೊಂದೇ, ನೀವು ಮನೇಲಿ ಎಷ್ಟೇ ಪೂಜೆ ಮಾಡಿದ್ರು ದೇವಸ್ಥಾನಕ್ಕೆ ಹೋಗಿ ಬರ್ತೀವಲ್ವಾ, ಅದರಿಂದ ಚಿತ್ರನ ಥಿಯೇಟ್ರಲ್ಲಿ ಬಂದು ನೋಡಿದ್ರೇ ಮಜಾ ಸಿಗೋದು. ಅದರಿಂದ ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರ ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ ಬೆಳೆಸಿ, ಇಂಥ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನನ್ನನ್ನು ಕರೆದಿದ್ದಕ್ಕೆ ವಿಜಯ್ ಅವ್ರಿಗೆ ಹಾಗೂ ನಮ್ಮ ವಿಜಯ್ ಪರಿಚಯ ಆಗಿದೆ ನಮ್ಮ ಸುರೇಶ್ ಗೌಡ್ರಿಂದ. ಎಲ್ರಿಗೂ ಧನ್ಯವಾದ.
ಜೋರಾಗಿ ಮಾತಾಡಿ.
ಜೋರ ಮಾತಾಡೋಣ.
ಸಾರಿ, ನಂದು ಫಸ್ಟ್ನೇ ಪ್ರೆಸ್ ಮೀಟು, ಸೊ ಸ್ವಲ್ಪ ಭಯ ಆಗ್ತಿದೆ. ನನ್ನ ಹೆಸರು ಸಂಜಯ್ ಅಂತ. ಸೊ ಖಾದಲ್ ಶುರುವಾಗಿದ್ದು ಹೇಗೆ ಅಂದರೆ, ಈ ಸಿನಿಮಾದ ನಾಯಕ ನಟರು ಸುಗ್ರೀವ್ ಅವರು ನನ್ನ ಈ ಕತೆಗೆ ರೆಫರ್ ಮಾಡಿದ್ರು. ಆ್ಯಕ್ಚುಲಿ ಅವ್ರ ಜೊತೆ ಮುಂಚೆ ಒಂದು ಫಿಲಮ್ ಶೂಟ್ ಮಾಡಿದ್ದೆ ನಾನು. ಸೊ ಹಂಗಿಂದ ಈ ಜರ್ನಿ ಸ್ಟಾರ್ಟ್ ಆಯಿತು. ತುಂಬ ಫ್ರೆಶ್ ಟೀಮ್ ಸೇರ್ಕೊಂಡು ಮಾಡ್ತಿರೋಂಥದ್ದು, ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೊಸಬರೇ ಇದ್ದೀವಿ. ಸೊ ಇಷ್ಟೇ ಕೇಳ್ಕೊಳ್ಳೋದು, ಮಾಧ್ಯಮದವರು ಲೈಕ್ ನೀವು ಹೆಂಗೆ ಇದನ್ನ ಮಾಡ್ತೀರಾ, ನಮ್ಮದು ಹಾಗೆ ಸ್ಪ್ರೆಡ್ ಆಗುತ್ತೆ ಅನ್ನೋದು. ಸೊ
ಹಿಂದೆ ಯಾವ ಸಿನಿಮಾ ಮಾಡಿದ್ರೆ?
ರುಗ್ನ ಅಂತ ಒಂದು ಫಿಲಮ್ ಮಾಡಿದ್ರೆ, ಇನ್ನು ಎರಡು ಅನ್ಅಫಿಷಿಯಲ್ ಟೈಟ್ಲ್ ಇಟ್ಟಿಲ್ಲ. ಸೊ ಇದು ನನ್ನ ನಾಲ್ಕನೇ ಸಿನಿಮಾ ಆ್ಯಕ್ಚುಲಿ. ಸೊ ಎಲ್ಲ ಲಾಸ್ಟ್ ಇಯರಲ್ಲಿ ಮಾಡಿರೋದು, ಇನ್ನು ಎಲ್ಲ ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಏನು ಚಾಲೆಂಜಿಂಗ್ ನಿಮಗೆ?
ಚಾಲೆಂಜ್ ಏನಂದ್ರೆ, ಈ ಫಿಲಮ್ ಸ್ಕೇಲ್ ಸ್ವಲ್ಪ ದೊಡ್ಡದು ನಾನು ಇಲ್ಲಿವರೆಗೂ ಮಾಡಿರೋದ್ರಲ್ಲಿ. ಬಿಫೋರ್ ಎಲ್ಲ ಇಂಡಿ ಲೈಕ್ ಫೆಸ್ಟಿವಲ್ ಕಂಟೆಂಟ್ ಏನು ಅಂತ ಕರೀತಾರೆ, ಆ ಥರ ಸಿನಿಮಾಗಳು ಮಾಡಿರೋದು ನಾನು. ಸೊ ಸ್ಕೇಲ್ ವೈಸ್ ಸ್ವಲ್ಪ ದೊಡ್ಡ ಆಗ್ತಾ ಹೋಗ್ತದೆ, ಮತ್ತೆ ಕ್ರೂ ನನಗೆ ಸ್ವಲ್ಪ ದೊಡ್ಡ ಆಗುತ್ತೆ ಇಡೀ ಸಿನಿಮಾ ವೈಸ್.
ಸ್ಪೆಷಲ್ ಏನೋ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತೀರಿ?
ಅದೇ ಕ್ಯಾಮ್ರಾ ನಾವು ಹ್ಯಾರಿ ಸಿಸ್ಟಮ್ ಹೋಗಬೇಕು ಅಂತ ಇದ್ದೀವಿ ಕಂಪ್ಲೀಟ್ ಆಗಿ. ಅಂದ್ರೆ ಕ್ಯಾಮ್ರಾ ವೈಸ್ ಮತ್ತೆ ಟೆಕ್ನಿಕಲ್ ವೈಸ್ ಸ್ವಲ್ಪ ಹೈಯರ್ ಆಗಿ ಹೋಗುತ್ತೆ ಎಲ್ಲಾನು. ಹೆಂಗೆ ಅಂದ್ರೆ, ಲೈಕ್ ನಾನು ವರ್ಕ್ ಮಾಡಿರೋದಕ್ಕಿಂತ ಇಲ್ಲಿವರೆಗೂ ಸ್ವಲ್ಪ ಹೈಯರ್ ಲೆವೆಲ್ ಕ್ಯಾಮ್ರಾಸ್ ಮತ್ತೆ ಟೆಕ್ನಿಕಲ್ ಆಗಿ ಹೋಗ್ಬೇಕು ಅಂತ ಪ್ಲಾನ್. Thank you.
ಈ ಸಿನಿಮಾದಲ್ಲಿ ನಾನು ಸಾಹಿತ್ಯ ಬರಿತಾ ಇದ್ದೀನಿ. ಆಫ್ಟರ್ ಗುರು ಶಿಷ್ಯರು ನಂತರ ನನಗೆ ಮೆಲೋಡಿ ಸಾಂಗ್ಸ್ಗಳೇ ತುಂಬ ಬರೋಕ್ಕೆ ಶುರುವಾಗಿರೋದ್ರಿಂದ ಈ ಸಿನಿಮಾದಲ್ಲಿ ಎರಡು ಮೆಲೋಡಿ ಸಾಂಗ್ಸ್ ಬರಿತಾ ಇದ್ದೀನಿ. ಫಸ್ಟ್ಗೆ ನಿರ್ದೇಶಕರು ಮತ್ತೆ ಇಡೀ ತಂಡ ಹೊಸದು ಅಂತ ಹೇಳೋದ್ರ ಜೊತೆಗೆ ನಿರ್ದೇಶಕರು ಪ್ರಿಪೇರ್ ಆಗದೆ ಏನು ಬಂದಿಲ್ಲ. ಅವ್ರು ಇದಕ್ಕೆ ಮುಂಚೆ ಇನ್ಸ್ಟಿಟ್ಯೂಷನ್ ಅಲ್ಲಿ ಟ್ರೈನಿಂಗ್ ತಗೊಂಡು, ಅದಲ್ಲದೆ ಬೇರೆ ಸಿನಿಮಾಗಳಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ ವರ್ಕ್ ಮಾಡಿ ತುಂಬಾ ಪ್ರಿಪೇರ್ಡ್ ಆಗಿ ಬಂದಿದ್ದಾರೆ. ಆರ್ಟಿಸ್ಟ್ಗಳು ಅಷ್ಟೇ, ಎಲ್ರಿಗೂ ಒಂದು ಟ್ರೈನಿಂಗ್ ಈ ಥರದ್ದೆಲ್ಲ ಮಾಡ್ಕೊಂಡೇ ಬಂದಿದ್ದಾರೆ. ನನಗೆ ಇತನ್ ಹಾಸನ್ ಸರ್ ಮ್ಯೂಸಿಕಲ್ಲಿ ಇದೊಂದು ಮೂರನೇದು ನಾಲ್ಕನೇದು ಸಿನಿಮಾ ನಾವು ತುಂಬಾ ವರ್ಕ್ ಮಾಡ್ಕೊಂಡ್ ಬಂದಿದ್ವಿ ಮುಂಚೆಯಿಂದ. ಇದು ಸ್ಪೆಷಲ್ ಏನಕ್ಕೆ ಅಂತಂದ್ರೆ, ಸಿನಿಮಾನೇ ಲವ್ ಸ್ಟೋರಿ ಇದು. ಮೆಲೋಡಿ ಸಾಂಗ್ಸ್ಗಳು ಅಥವಾ ಮ್ಯೂಸಿಕ್ಗೆ ತುಂಬಾ ಪ್ರಿಫರ್ ಇರುವಂತ ಒಂದು ಅವಕಾಶ ಇರುವಂತ ಸಿನಿಮಾ. ಹಾಗಾಗಿ ಒಳ್ಳೊಳ್ಳೆ ಸಾಂಗ್ಸ್ಗಳು ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹೊಸಬ್ರು ಸಿನಿಮಾಗಳಿಗೆಲ್ಲವೂ ಗೆಲ್ತಾ ಇದೆ ಚೆನ್ನಾಗೆ. ಸಿನಿಮಾ ಥಿಯೇಟರ್ಗೆ ಬರೋವ್ರಿಗೆ ಮಾತ್ರ
ಸುರೇಶ್ ಸರ್.
ಹಣ.
ಹಾಂ, ಮಾತಾಡೋಣ ಮಾತಾಡೋಣ ಸುರೇಶ್ ಸರ್.
ಸಿನಿಮಾ ಥಿಯೇಟರ್ಗೆ ಬರೋವ್ರಿಗೆ ಮಾತ್ರ ಇದು ಹೊಸಬ್ರು ಸಿನಿಮಾ, ಹಳಬ್ರು ಸಿನಿಮಾ ಅಂತ ಇರುತ್ತೆ. ಬಂದ ಮೇಲೆ ಸಿನಿಮಾ ಕಂಟೆಂಟ್ ಆಗಲಿ, ಸಿನಿಮಾದೊಳಗೆ ಏನಿದೆ ಅನ್ನೋದೇ ಮಾತಾಡೋದು. ಹಾಗಾಗಿ ಈ ಸಿನಿಮಾ ಆ ಥರದ್ದೊಂದು ನಂಬಿಕೆನ ಕನ್ನಡಿಗರು ಉಳಿಸ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ, all the best, thank you. Portfolio ready ಮಾಡಿ ಒಂದು.
ಇಲ್ಲಿ ಬಂದಿರೋ ಎಲ್ಲರಿಗೂ thank you. ಮೊದಲನೇದಾಗಿ ಇದು ಖಾದಲ್ ಸಿನಿಮಾ ಶುರುವಾಗಿದ್ದು ವಿಜಯ್ ಸರ್ ಅವ್ರನ್ನ ನನಗೆ ಭೇಟಿ ಮಾಡಿಸಿದ್ದು ಪುನೀತ್ ಸರ್. ತುಂಬಾ thanks sir. ಯಾಕೆಂದ್ರೆ ಇದು ಒಂದು ಬ್ಯೂಟಿಫುಲ್ ಫಿಲಮ್. ನಾನು ಫಸ್ಟ್ ಕೇಳಿದೆ ಸರ್ ಯಾವ್ಯಾವ ತರ ಸಾಂಗ್ಸ್ ಇದೆ ಅಂತ. ಇದರಲ್ಲಿ ಟೋಟಲ್ 6 ಸಾಂಗ್ಸ್ ಇದೆ. ಸೊ ಎಲ್ಲ ಆಲ್ಮೋಸ್ಟ್ ಮೆಲಡಿ ಅಂತ ಅಂದ್ರು. ಸೊ ನಾನು ಅದೇ ಕೇಳಿದೆ, ಸರ್ ಇವತ್ತು ಟ್ರೆಂಡ್ ಆಲ್ಮೋಸ್ಟ್ ಎಲ್ಲ ಗನ್ನು ಮತ್ತೆ ಫೈಟ್ಸು ಇದರಲ್ಲೇ ಇದೆ, ಹೆಂಗೆ ಸರ್ ಮೆಲಡಿ ಮತ್ತೆ ಈ ತರ ಲವ್ ಸ್ಟೋರಿ ಅಂತ. ಬಿಡಿ ನನ್ನಿಂದಾನೇ ಆಗ್ಲಿ, ನಾನೇ ಚಾಲೆಂಜ್ ಆಗಿ ತಗೊಂತೀನಿ ಅಂತ ಅಂದ್ರು. ಸೊ ನಮಗೆ ಒಂಥರ ಆಯ್ತು, ಇವರು ಡೈರೆಕ್ಟ್ ಇಷ್ಟೊಂದು ಚಾಲೆಂಜ್ ಆಗಿ ಬಂದಿದ್ದಾರೆ, ಆಯ್ತು ಸರ್ ಸ್ಟೋರಿ ಹೇಳಿ ಅಂದ್ವಿ. ಸ್ಟೋರಿ ಎಲ್ಲ ಕೇಳಿದ್ಮೇಲೆ ಬಹಳ ಇಂಪ್ರೆಸ್ ಆಯ್ತು. ಸೊ ನನ್ನ ಪ್ರಕಾರ ಒಂದು ಟ್ರೆಂಡು ಇನ್ನೊಂದು ವೇಗೆ ಇವ್ರು ಕರ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ಇದೆ. ಸ್ವಲ್ಪ ಅವ್ರ ಮಾತು ಕಮ್ಮಿ, ಬಟ್ ಕೆಲಸ ಚೆನ್ನಾಗಿ ಜಾಸ್ತಿನೇ ಮಾಡ್ತಾರೆ. ಬಟ್ ನಾನು ಒಂದು ರಿಕ್ವೆಸ್ಟ್ ಮಾಡಿದೆ, ಒಂದು ಟ್ರಂಪ್ ಕಾರ್ಡ್ ತರ ಒಂದು ಫಾಸ್ಟ್ ಸಾಂಗ್ ಇಡೋಣ ಸರ್. ಸೊ ಯಾವ್ದಕ್ಕೂ ಒಂದು ಸೇಫರ್ ಸೈಡಿಗೆ ಒಂದು ಟ್ರಂಪ್ ಕಾರ್ಡ್ ಬೇಕು ಅಂತ ಹೇಳಿ 6 ಸಾಂಗಲ್ಲಿ ಒಂದು ಸಾಂಗು ಪಬ್ ಸಾಂಗ್ ಮಾಡಿ. ಸೊ ನಾನು ಒಂದು 16 ಪಬ್ಗಳಿಗೆ ಫಸ್ಟ್ ಹೋಗಿ ಡ್ಯಾನ್ಸ್ ಫ್ಲೋರಲ್ಲಿ ಏನೇನು ಯಾವ್ಯಾವ ಥರ ಹೆಂಗೆಂಗೆ ಯಾವ್ಯಾವ ಮ್ಯೂಸಿಕ್ಕಿಗೆ ಜಾಸ್ತಿ ಡ್ಯಾನ್ಸ್ ಮಾಡ್ತಾರೆ, ಸ್ಟೆಪ್ ಹಾಕ್ತಾರೆ ಅಂತೆಲ್ಲ ನೋಡಿ ಇನ್ವೆಸ್ಟಿಗೇಟ್ ಮಾಡಿ ಕೊನೆಗೆ ಮಾಡಿದೆ. ಸೊ ನಾವು ಅನ್ಕೊಂಡಂಗೆ ಒಂದು ಮಾಡಿದೀವಿ sir. So
ಯಾರ ಯಾರ ಕೈಲಿ ಆಡ್ಸಿದ್ದೆ?
pub song ಈಗ ಸ್ಟಾರ್ಟ್ ಆಗಿರೋದು ನಾನು ಮತ್ತೆ ಇನ್ನೊಬ್ರು ಚೇತನ್ ತುಳಸಿ ಅಂತ. ಫಸ್ಟ್ ನಾವಿಬ್ರೇ ಹಾಡಿದೀವಿ ಅದನ್ನ. ಅದಕ್ಕೆ ಹೊಸದಾಗಿ ಸ್ವಲ್ಪ ಬೇರೆ ಫ್ಲೇವರ್ ಅಲ್ಲೇ ಬೇಕಿತ್ತು. ಸೊ ಅದನ್ನ ನಾವೇ ಟ್ರೈ ಮಾಡಿದೀವಿ. ಸೊ ಚೆನ್ನಾಗಿ ಬಂದಿದೆ ಅದು ಫಸ್ಟ್ ಸಾಂಗು. ಇನ್ನೆಲ್ಲ ನಾನು ಪ್ಲಾನ್ ಮಾಡಿರೋದು ಒಂದು ವಿಜಯ್ ಪ್ರಕಾಶ್ ಸರ್ ಇದೆ, ಒಂದು ಆಂಥೋನಿ ದಾಸನ್ ಅವ್ರದ್ದಿದೆ, ಅಂಡ್ ವ್ಯಾಸರಾಜ್ ಅವರಿದೆ, ಮತ್ತೆ ಅನುರಾಧ ಭಟ್ ಅವ್ರದ್ದಿದೆ. ಸೊ ಈ ತರ ಪ್ಲಾನ್ ಮಾಡ್ಕೊಂಡಿದೀವಿ. ಟೋಟಲ್ 6 ಸಾಂಗ್ಸ್ ಇದೆ ಸರ್. ಸೊ ಚೆನ್ನಾಗಿ ನಡೀತಾ ಇದೆ. ಅಂಡ್ ಒಳ್ಳೆ ಟೀಮು. ಸೊ ನಮಗೆ ಹೀರೋ ಅವರಾಗ್ಲಿ ಹೀರೋಯಿನ್ ಇವರು ಗಿಣಿ ಹೇಳಿದ ಕತೆ ಮಾಡಿದ್ರು. ಸೊ ಅದರಲ್ಲಿ ನಾನು ಇವ್ರದ್ದು ಆ್ಯಕ್ಟಿಂಗ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. ಸೊ ಇದರಲ್ಲೂ ಇವರೇ ಮಾಡ್ತಿದ್ದಾರೆ. So it's a very good teams.
Sir, ಮೊದಲಿಗೆ ನಿಮ್ಮ ಟೈಮ್ನ ನಮಗೋಸ್ಕರ ಕೊಡ್ತಾ ಇರೋದಕ್ಕೆ thank you so much. Kadhal of course ma'am ಹೇಳ್ದಂಗೆ ತಮಿಳ್ ಅಂತಾನೆ ನನಗೂ ಅನಿಸ್ತು. ಸರ್, ನಾ ಕೇಳಿದೆ, ಸರ್ ತಮಿಳ್ ಮೂವಿ ಮಾಡ್ತಾ ಇದ್ದೀರಾ? ಇಲ್ಲ ಇಲ್ಲ, ಖಾದಲ್ ಅಂದ್ರೆ ಅಪ್ಪಟ ಕನ್ನಡ ಅಂತ ಹೇಳಿದ್ರು. ಇನ್ನೂ ಜೋರು. ಖಾದಲ್ ಅಂದ್ರೆ ಅಪ್ಪಟ ಕನ್ನಡ ಅಂತ ಹೇಳಿದ್ರು. ಸೊ ತುಂಬಾ ಖುಷಿ ಆಯ್ತು. ಅದು ಅಲ್ಲದೆ ಖಾದಲ್ ಪ್ರೀತಿ, ಪ್ರೀತಿ ಇಲ್ಲದೆ ಈ ಜಗತ್ತೇ ಇಲ್ಲ. ಎಲ್ಲ ಕಡೆನೂ ಪ್ರೀತಿ ತುಂಬಾನೇ ಇಂಪಾರ್ಟೆಂಟ್. ಸೊ ಆ ಒಂದು ಟೈಟಲ್ ಇರುವಂತ ಸಿನಿಮಾದಲ್ಲಿ ನಾನು ಮಾಡ್ತಿದ್ದೀನಿ ಅನ್ನೋದೇ ನಂಗೆ ತುಂಬಾ ಖುಷಿ ಆಗ್ತದೆ
ಕ್ಯಾರೆಕ್ಟರ್
ಸರ್. ನನ್ನ ಪಾತ್ರ ಇದ್ನಲ್ಲಿ ಹೇಳ್ಬೋದಾ?
ಒನ್ ಲೈನ್ ಹೇಳ್ಬೋದು, ಒನ್ ಲೈನ್
ಓಕೆ.
ಬೇರೆ ಸುಳ್ಳು ಏನಾದ್ರು ಹೇಳಿ.
ಹೇಳ್ಬೋದು.
ಒಂದ್ಲೈನ್ ಹೇಳ್ಬೋದು.
ಆನ್ಲೈನ್ ಹೇಳೋದು, ಹಿಂದಿಯಲ್ಲಿ ಹೇಳೋದು.
ಓಕೆ ಓಕೆ, ತುಂಬಾನೇ ಮೆಚೂರ್ಡ್ ಆಗಿರುವಂತ ಒಂದು ಕ್ಯಾರೆಕ್ಟರ್ ಸರ್. ಹಿಂದಿನ ಸಿನಿಮಾಗೆ ಇದು ತುಂಬಾನೇ ಡಿಫರೆನ್ಸ್ ಇದೆ. ಒಂದು PhD ಹುಡುಗಿ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದೀನಿ.
ಕತೆ ಕೇಳಿದ್ದೀರಾ?
ಸರ್, ಕೇಳಿದ್ದೀನಿ ಸರ್, ಕೇಳಿನೇ ಒಪ್ಕೊಂಡಿದ್ದ ನಾನು.
ಇಬ್ಬರಲ್ಲಿ ಯಾರು ಅವ್ರಿಗೆ ಹೀರೋ ಇದ್ದಾರೆ?
ಸರ್, ಸಿನಿಮಾ ನೋಡ್ಬೇಕು ಸರ್, ಹೇಳ್ಬೇಕು. ಅಂದ್ರೆ ಇನ್ನೊಂದು ಖುಷಿ, ಇಬ್ರು ಹೀರೋ ಇದಾರಲ್ಲ ನನಗೆ.
ಇಲ್ಲ, ಇಬ್ಬರಲ್ಲಿ ಯಾರು ಆಗ್ತೀರಾ ಅವ್ರಿಗೆ ಜೋಡಿ?
ಸರ್, ಸಿನಿಮಾ ಕ್ಲೈಮ್ಯಾಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ.
ಓಕೆ ಸರ್, ಇಬ್ಬರು ಹೀರೋಯಿನ್ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಗ್ರೀವ್ ಅಂತ. ನಾನು ನೀನಾಸಮಲ್ಲಿ ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ ಮಾಡಿದ್ದೀನಿ. ಸೊ ನಾಟಕ ನನ್ನ ಫೌಂಡೇಶನ್ನು. ಅದಾದ್ಮೇಲೆ ಸೀರಿಯಲ್ಸ್ ಮಾಡಿ ಮೂವೀಸ್ ಈ ಥರ ಮಾಡ್ತಾ ಇದ್ವಿ. ವಿಜಯ್ ಸರ್ ನಂದೊಂದು ಪರ್ಫಾರ್ಮೆನ್ಸ್ ನೋಡಿ ಕರೆದು ಮಾತಾಡಿಸಿ ನಮ್ದೊಂದು ಜರ್ನಿ ಸ್ಟಾರ್ಟ್ ಆಯಿತು. ಈ ಮೂವಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನಾವೊಂದು ಶಾರ್ಟ್ ಫಿಲ್ಮ್ ಮಾಡಿದ್ವಿ. ಇದೇ ಟೀಮ್ ಇಟ್ಕೊಂಡು ಹೇಗೆ ಬರುತ್ತೆ ಒಂದು ಪ್ರಾಡಕ್ಟ್ ಅಥವಾ ನಮ್ಮ ಟೀಮ್ ಹೇಗೆ ಜೆಲ್ ಆಗುತ್ತೆ ಅನ್ನೋದಕ್ಕೆ. ಅದ್ ಎಷ್ಟು ಚೆನ್ನಾಗಿ ಬಂತು ಅಂದ್ರೆ, ನಾವು ಶೂಟ್ ಮಾಡಿ ಇನ್ನೂ ಎಡಿಟಿಂಗೇ ಆಗಿರ್ಲಿಲ್ಲ, ಅವಾಗಲೇ ಸರ್ ಹೇಳಿದ್ರು ಈ ತರದ ಒಂದು ಫಿಲಮ್ ಮಾಡ್ತಾ ಇದೀವಿ, ಇದನ್ನ ನೀವೇ ಮಾಡ್ಬೇಕು ಅಂತ. ಅದು ತುಂಬಾ ಖುಷಿಯಾದ ವಿಷಯ ನಂಗೆ. ಯಾಕಂದ್ರೆ ಒಂದು ಪ್ರಾಡಕ್ಟ್ ಅವ್ರು ಕಂಪ್ಲೀಟ್ ಆಗಿ ನೋಡೋದ್ಕಿಂತ ಮುಂಚೆನೆ ಅವ್ರು ನನ್ನ ಮೇಲೆ ಇಟ್ಟಿದ್ದ ಕಾನ್ಫಿಡೆನ್ಸ್ ನ ನಾನು ಫುಲ್ಫಿಲ್ ಮಾಡಿದೀನಿ ಅನ್ನೋದ್ ಇಟ್ಕೊಂಡು ಅವರು ಈ ಫಿಲಮ್ಗೆ ನೀವೇ ಮಾಡ್ಬೇಕು ಅಂದಾಗ ತುಂಬಾ ಖುಷಿ ಆಯ್ತು. ರೆಸ್ಪಾನ್ಸಿಬಿಲಿಟಿನೂ ತುಂಬಾ ಜಾಸ್ತಿ ಆಯ್ತು. ಟೀಮ್ ಹೊಸದು ಅಂತ ಇದ್ದಾರೆ, ಬಟ್ ಅವ್ರವ್ರ ಫೀಲ್ಡ್ ಅಲ್ಲಿ ಎಲ್ಲರೂ ತುಂಬಾ ಕೆಲಸ ಮಾಡಿ ಎಲ್ಲರೂ ಎಕ್ಸ್ಪರ್ಟ್ ಆಗಿದ್ದಾರೆ. ಸೊ ನನಗೆ ನಾನು ಈ ಫಿಲಮಿಗೆ ಫೇಸ್ ಆಗಿರೋದು ಎಕ್ಸ್ಟ್ರಾ ಪ್ರೆಷರ್ ನನ್ನ ಮೇಲಿದೆ. ಸೊ ಅದನ್ನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಫುಲ್ ಹಾರ್ಟ್ ಅಂಡ್ ಸೋಲ್ ಹಾಕಿ ಈ ಪ್ರಾಜೆಕ್ಟಿಗೆ ವರ್ಕ್ ಮಾಡ್ತಾ ಇದ್ದೀನಿ.
ಆ್ಯಕ್ಟಿಂಗ್ ಕ್ಲಾಸ್ ಎಲ್ಲಾರ ಕಲ್ತಿದ್ದೀರಾ?
ನಾನು ಡಿಪ್ಲೊಮಾ ಇನ್ ಥಿಯೇಟರ್ ಆರ್ಟ್ಸ್ ಮಾಡಿದ್ದೀನಿ ನೀನಾಸಮಲ್ಲಿ. ಆಮೇಲೆ ನಾಗತಿಹಳ್ಳಿ ಚಂದ್ರಶೇಖರ್ ಸರ್ ಅವ್ರ ಕೆಳಗಡೆನೂ ಇದು ಮಾಡಿದ್ದೆ. ಸೊ ಅದಾದ್ಮೇಲೆ ಸೀರಿಯಲ್ಸ್, ಸುಮಾರು ಸೀರಿಯಲ್ಸ್ ಮಾಡಿ ಈಗ ರುಕ್ನಾ ಅಂತ ನಾನು ಸಂಜಯ್ ಅವರು ಒಂದು ಸಿನಿಮಾ ಮಾಡಿದ್ವಿ. ನನ್ನ ಎರಡನೇ ಸಿನಿಮಾ.
ಲವ್ ಸ್ಟೋರಿ ಮೂಲಕ ಲಾಂಚ್ ಆಗ್ತಾ ಇರೋದು. ಯೂಶಲಿ ಹೀರೋ ಅಂತಂದ್ರೆ ದೊಡ್ಡದಾಗಿ ಲಾಂಚ್ ಆಗಬೇಕು ಬೇರೆ ಬೇರೆ ಕ್ಯಾರೆಕ್ಟರ್ ಅಲ್ಲಿ ಅಂತ. ಲವ್ ಸ್ಟೋರಿ ಮೂಲಕ ಲಾಂಚ್ ಆಗ್ತಾ ಇರೋದು, ಅದ್ರ ಬಗ್ಗೆ.
ನನಗೆ ಬರ್ತಿದ್ದ ಕ್ಯಾರೆಕ್ಟರ್ಸ್ ಲವ್ ಬಾಯ್ ಕ್ಯಾರೆಕ್ಟರ್ಸ್ ತರ ನಂಗೂ ಆ ವಿಲನಿಶ್ ಕ್ಯಾರೆಕ್ಟರ್ ಪ್ಲೇ ಮಾಡ್ಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಕೆಲವು ನೋಡಿದವ್ರು ಎಲ್ಲರೂ ನೀವು ತುಂಬಾ ಸಣ್ಣ ಒಂಥರ ಆ ಲಾಂಗ್ ಇಟ್ಕೊಂಡು ಫೈಟ್ ಮಾಡೋದು, ಅದಕ್ಕಿಂತ ಈ love boy character is always ನನಗೆ ನೋಡಿದ ತಕ್ಷಣ ನನಗೆ ಬರುವಂತ ಇದು. ಸೊ ಒಂದು ಇನ್ನೊಂದು ನೀವು ವಿಲನ್ ಅಂತ ಕೇಳಿದ್ರಿ ನೀವು, ಇದ್ರಲ್ಲಿ ಸಿಚುಯೇಷನ್ ಅಲ್ಲಿ ನೀವು ಪ್ರತಿಯೊಬ್ಬರನ್ನೇ ತಗೋಬೋದು. ಎಲ್ಲರೂ ನಾವು ಹೀರೋ ಆಗ್ಬೇಕು ಅಂದ್ರೂ ನಮ್ಮಲ್ಲಿ ಒಬ್ಬ ವಿಲನ್ ಇರ್ತಾನೆ, ಅಥವಾ ಯಾವ್ದೋ ಒಂದು ಸಿಚುಯೇಷನ್ ಅಲ್ಲಿ ನಾವು ಆ ಥರ ರಿಯಾಕ್ಟ್ ಮಾಡಿರ್ತೀವಿ. ಸೊ ಈ ಫಿಲಮ್ ಅಲ್ಲೂ ಆ ತರದ ಒಂದು ಸಿಚುಯೇಷನ್ ಬರುತ್ತೆ. ಹೇಗೆ ಅವನು ನೆಗೆಟಿವ್ ಅಥವಾ ಪಾಸಿಟಿವ್ ನ ತಗೊಂಡು ಆ ಸ್ಟೋರಿ ಟೇಕ್ ಆಫ್ ಆಗುತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಪೋಣಿಸಿದ್ದಾರೆ ಸರ್. ಸೊ ತುಂಬಾ ಚಾಲೆಂಜಿಂಗ್ ಆಗಿದೆ. ಇನ್ನೊಂದೇನಂದ್ರೆ ಆ ಒಂದು ಸಣ್ಣ ವಯಸ್ಸಿಂದ ದೊಡ್ಡವನಾಗೋ ತನಕ ಒಂದು ಜರ್ನಿ ಇದೆ ಇದರಲ್ಲಿ. ಸೊ ಎಲ್ಲರಿಗೂ ತುಂಬಾ ಹತ್ರವಾಗಿ ಯಾವುದೋ ಒಂದು ಪಾಯಿಂಟಲ್ಲಿ ಪ್ರತಿಯೊಬ್ಬರಿಗೂ ಇದೆಲ್ಲೋ ನನಗೆ ಕನೆಕ್ಟ್ ಆಗ್ತಾ ಇದೆಯಲ್ಲ ಅನ್ನೋ ಒಂದು ಪಾಯಿಂಟ್ ಬಂದೇ ಬರುತ್ತೆ. ಸೊ ಅದು ಒಂದು challenging part of the story.
ಮುಂಬರೋ ಪಾತ್ರಗಳೆಲ್ಲ ಲವರ್ ಬಾಯ್ ಆಗೇ ಬಂದ್ರೆ ಏನ್ ಮಾಡ್ತೀರಾ?
<laughs> ಹೌದು, ಸುಮಾರು ಲವ್ ಬಾಯ್ ಕ್ಯಾರೆಕ್ಟರ್ಸ್
ಹಾಗೆ ಮಾಡ್ಕೊಂಡು ಹೋಗ್ತೀರಾ ಅಂತ ಹೇಳಿ.
ಅಲ್ಲ, ಎಕ್ಸ್ಪ್ಲೋರ್ ಮಾಡೋ ನಾನೇನು ಹೇಳಿದೆ ನಿಮ್ಗೆ, ಸಿಚುವೇಶನ್ಗೆ ಅವ್ನು ಹೇಗೆ ಟರ್ನ್ ಆಗ್ತಾನೆ ಅನ್ನೋದ್ರಲ್ಲಿ ಅದ್ರಲ್ಲೊಂದು ಡಿಫ್ರೆಂಟ್ ಶೇಡ್ ಬರುತ್ತೆ. ಸೊ ಅದು ನನಗೆ ತುಂಬಾ ಇಷ್ಟ ಆಗಿದ್ದು. ಆ ಪಾರ್ಟಿಗೆ ನಾನು ತುಂಬಾ ಕಾಯ್ತಾ ಇದ್ದೀನಿ, ಇನ್ಕ್ಲೂಡಿಂಗ್ the whole.
ಸಿನಿಮಾಲಿ ಎಲ್ಲಿ ಮೀಟ್ ಮಾಡ್ತೀರಾ ಹೀರೋಯಿನ್?
ಅದೇ ರೋಡಲ್ಲಿ, ಫಸ್ಟ್ ರೋಡಲ್ಲಿ ಮಾಡೋದು.
ಎಲ್ಲರಿಗೂ ನಮಸ್ಕಾರ. Thank you for coming. First of all thank you.
ಸ್ವಲ್ಪ ಜೋರಾಗಿ ಮಾತಾಡಿ.
ನಿಮ್ಮ ಎಲ್ಲ ಸಪೋರ್ಟು ಸಹ ಇದು ಫಸ್ಟ್ ಮೆಟ್ಟಿಲು ಅಂತ ನಾನು ಅನ್ಕೊಳ್ತೀನಿ. ಇನ್ನು ಮುಂದೆ ಹೀಗೆ ಇದೇ ರೀತಿ ಮೇಲೆ ಸ್ಟೆಪ್ ಬೈ ಸ್ಟೆಪ್ ಹತ್ತಲಿಕ್ಕೆ ನಿಮ್ಗೆ ಸಹಕಾರ ಸಹಾಯ ನಮಗೆ ಬೇಕು ಅಂತ ನಾನು ಅನ್ಕೊಳ್ತೀನಿ. ಫಸ್ಟ್ ಒಂದು ನಮ್ಮ ಟೀಮ್ ಏನಿದೆ, ಇದು ಬಿಲ್ಡ್ ಮಾಡಿರೋದು ವಿಜಯ್ ಪ್ರಿಯ ಅವರು, is my husband. ಅವರೇ ಒಂದು ಫಸ್ಟಿಂದ ಮುಂಚೆಯಿಂದ ಕತೆ ಮಾಡ್ತೀನಿ, ಸ್ಟೋರಿ ಮಾಡ್ತೀನಿ ಅಂತ ಅನ್ಕೊಳ್ತಾ ಇದ್ರು. ಬಟ್ ಯಾವುದೂ ಆಗಿರ್ಲಿಲ್ಲ. ಬಟ್ ಇದು ಒಂದು ಫಸ್ಟ್ ಸ್ಟೆಪ್ ಅಂತ ಒಂದು ಹೆಜ್ಜೆ ಇಟ್ಟಿದ್ದಾರೆ. ಮುಂದಿಂದೆಲ್ಲ ನೀವು ತೋರಿಸ್ತೀರ ಅಂತ ಅನ್ಕೊಂಡಿದ್ದೀನಿ. ಒಂದು ಟೀಮ್ ಇದೆ, ಹಿತನ್ ಸರ್ ಇದ್ದಾರೆ, ಸಂಜಯ್ ಸರ್ ಇದ್ದಾರೆ, DOP. So ಇವರೆಲ್ಲ ಮಾತಾಡ್ಕೊಂಡು ಏನ್ ಬಾಂಡಿಂಗ್ ಏನಿದೆ ಇದೆಲ್ಲ ಚೆನ್ನಾಗಿ ಟೀಮ್ ಬಿಲ್ಡ್ ಆಗಿದೆ, ಜೆಲ್ ಆಗಿದೆ. ಸೊ ಮಾಡ್ಕೊಳ್ತಾರೆ, ಅದ್ಭುತವಾದ ಒಂದು ಪಿಕ್ಚರ್ ತೆಗಿತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಕತೆ ಕೇಳಿದ್ದೀನಿ, ಸಾಂಗ್ ರೈಟಿಂಗ್ ನೋಡಿದೀನಿ. ಆದರೆ ಸರ್ ಬಗ್ಗೆ ನಾನು ಪುನೀತ್ ಸರ್ ಜೊತೆಗೆ ಮಾತಾಡಾಗಿಲ್ಲ ಮೆಲೋಡಿ ಸಾಂಗ್ಸ್ ಬಗ್ಗೆ. ಸೊ ಇವಾಗ ಆಲ್ರೆಡಿ ಒಂದು ಇತನ್ ಸರ್ ಅವರು ಬರ್ದಿದ್ದೀನಿ ಅಂತ ಹೇಳಿದ್ರು ಸಾಂಗು. ಅದು ಆದಷ್ಟು ಬೇಗ ತೆರೆ ಮೇಲೆ ಕಳಿಸ್ತೀನಿ ಅಂತ ಅನ್ಕೊಳ್ತೀನಿ. ಶೂಟಿಂಗ್ ಹೋಗಿ ಕತೆ ತುಂಬಾ ಚೆನ್ನಾಗಿದೆ ಸರ್,
ಕತೆ ನಿಮ್ಗೆ ಇಷ್ಟ ಆಯ್ತಾ? ಕತೆ ಇಷ್ಟ ಆಯ್ತಾ? ನಿಮ್ಮ ಜೀವನದಲ್ಲಿ ಏನಾದ್ರು
ರಿಲೇಟೆಡ್ ಸರ್. ಇದು ನಮ್ಮ ಜೀವನದಲ್ಲಿ ಅಂತಲ್ಲ, ಎಲ್ಲರ ಜೀವನದಲ್ಲಿ ಬರುವಂತ ಒಂದು ಪಾಯಿಂಟ್.
ಎಲ್ಲರ ಜೀವನದಲ್ಲಿ, ನಿಮ್ ಜೀವನದಲ್ಲೂ ನಡೆದಿರೋದು.
ಆ ಎಲ್ರಿಗೂ ರಿಲೇಟೆಡ್ ಆಗುವಂತ ಕತೆನೇ ಇದನ್ನ ಸ್ಟೋರಿ ಮಾಡಿ ಕೊಟ್ಟಿರೋದು.
ಸರ್, ಪ್ರೊಡ್ಯೂಸರ್ ಪೇಮೆಂಟ್ ಕರೆಕ್ಟಾಗಿ ಆಗುತ್ತಾ?
ಕೈ ಆಟೋಗ್ರಾಫ್ ಥರ ಆಗುತ್ತಪ್ಪ. ಕೈ ಆಟೋಗ್ರಾಫ್ ಎಲ್ಲ ನೆನೆಸ್ಕೊಳ್ಳೋದು.
ಅದೇ ಆಗ್ಲೇ ಹೇಳ್ದಲ್ಲ, ಇದರಲ್ಲಿ ತುಂಬಾ ಜನರದ್ದು ಸಹಾಯ ಹಸ್ತ ಇದೆ.
ಪ್ರೊಡ್ಯೂಸರ್ ಅಂದ್ರೆ ಒಬ್ಬರೇ ಅಂತ ಇಲ್ಲ ಮೇಡಮ್. ಪ್ರೊಡ್ಯೂಸರ್ ಅಂತ ಅಂದ್ರೆ ಒಂದ್ ಕೈ ಸೇರಿದ್ರೆ ಯಾವಾಗ್ಲೂ ಚಪ್ಪಾಳೆ ಆಗಲ್ಲ. ಅದೇ ರೀತಿ ಚಪ್ಪಾಳೆಗಳು ಸೌಂಡ್ ಬೇಕು ಅಂದ್ರೆ ಎಲ್ಲಾರ ಕೈನೂ ಚಪ್ಪಾಳೆ ಹೊಡಿಲೇಬೇಕು.
ಇದೊಂಥರ ಕ್ರೌಡ್ ಫಂಡಿಂಗ್ ಕಾನ್ಸೆಪ್ಟ್ ಅಲ್ಲಿ.
ಆ ತರ ಅದೇ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದೆ.